Public Timesಗೆ ಸ್ವಾಗತ.
ನಿಮ್ಮ ಮೇಲೆ ವಿಶ್ವಾಸ ಇದೆ, ನೀವು ಖಂಡಿತವಾಗಿ ಇವತ್ತು ಅವರಿಗೆ ಗೆಲ್ಲಿಸೇ ಗೆಲ್ಲಿಸ್ತೀರಿ, ಅವ್ರನ್ನ ನಮ್ಮ ಜೊತೆಗೆ ವಿಧಾನಸೌಧಕ್ಕೆ ಕಳಿಸ್ತೀರಿ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಇಲ್ಲಿ ನಿನ್ನೆ ಒಬ್ಬ ಗೊದೆಮ್ಮಿ ಬಂದಿದ್ದ, ಅವನಿಗೆ ನಾನು ಎಮ್ಮಿ ಅಂತೀನಿ. ಹಾಲು ಹಿಂಡ್ಲಾರ್ದ ಎಮ್ಮೆ ಅದು, ಅದು ಹಿಂಡದ್ ನಿಂತೈತಿ, ಅದಕ್ಕ ನಟ್ ಲೂಸ್ ಆಗೈತಿ. ಅವ ಹೇಳಿದ್ದು ಸತ್ಯ ಹೇಳ್ಯಾನ. ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿಗಳಾಗಿ ಉಳಿತಾರೆ, ಮುಂದುವರಿತಾರೆ, ಆದ್ರೆ ಅವ್ರಿಗೆ ಓಟ್ ಹಾಕ್ರಿ ಅಂತ ಹೇಳಿದ್ದು ಹಾಳು ಮಗ ಕರೆಕ್ಟ್, ಅವ್ರು ಹೇಳಿದ್ ಕರೆಕ್ಟ್. ಆದ್ರೆ ಉಳಿದು ಮಾತಾಡ್ತಾರಲ್ಲ, ಏನೋ ಯಡಿಯೂರಪ್ಪನ ಮಗ ಯಡಿಯೂರಪ್ಪನಿಗೆ ಮಾತಾಡ್ತಾರಲ್ಲ, ಅವ್ರಿಗೆ ಯಾಕೆ ಮಾತಾಡ್ತಾರಂದ್ರೆ ಅವ್ರಿಗೆ ಮೀಸಲಾತಿ ತರಕ ತಾಕತ್ತಿಲ್ಲ, ಅವ್ರಿಗೆ ತರಕ್ ಆಗ್ಲಿಲ್ಲ. ಸುಳ್ಳು ಹೇಳಿ ನಮ್ಗ ನಿಮಗ ಮೋಸ ಮಾಡಿ ಏನೋ ಮಾಡಿ ಏನೋ ಮಾಡ್ಬೇಕು ಅಂತ ಮಾಡಿದ್ರು, ಆದ್ರೆ ಅದು ಸಾಧ್ಯ ಆಗ್ಲಿಲ್ಲ. ಅದಕ್ಕೆ ನಾನು ಹೇಳ್ತೀನಿ, ಆ ಗೊಡ್ಡೆಮ್ಮಿಗೆ ನಾವು ಸರಿಯಾಗಿ ಪಾಠ ಕಲಿಸ್ಬೇಕು. ಅದಕ್ಕೆ ನಾವು ನಮ್ಮ ಸಿದ್ದರಾಮಯ್ಯ ಸಾಹೇಬರ ಮೇಲೆ ವಿಶ್ವಾಸ ಇದೆ. ಖಂಡಿತವಾಗಿ ಲೋಕಸಭಾ ಚುನಾವಣೆ ಆದ ಮೇಲೆ ನಾವು ಮೀಸಲಾತಿಯನ್ನ ಕೊಟ್ಟೇ ಕೊಡ್ತೀವಿ ಅನ್ನೋದು ಹೇಳಕ್ ಇಚ್ಛೆ ಪಡ್ತೀನಿ. ನಾವು ಹೇಳಕ್ ಇಚ್ಛೆ ಪಡ್ತೀನಿ, ನಾವು ನಮ್ಮ ಅಪ್ಪಗ ಹುಟ್ಟಿವಪ್ಪ, ನೀ ಯಾರು ಹುಟ್ಟಿಯಪ್ಪ, ನೀ ಯಾರಿಗೆ ಹುಟ್ಟಿ? ಅವ ನಮ್ಮ ಅಪ್ಪ ಹುಟ್ಟಿ ಏನಂತ ಕೇಳ್ತಾನ, ನಮ್ಮ ಅಪ್ಪ ಹುಟ್ಟದಲ್ಲ ಹೇಳಾಕತ್ತೀವಿ ಮಾತು. ನೀನ್ ಯಾರಿಗೆ ಹುಟ್ಟಿ ನೀನ್ ನೋಡ್ಕೋ. ನಾವು ಹೆಚ್ಚಿಗೆ ಮಾತಾಡೋದಿಲ್ಲ. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದಿಷ್ಟೇ. ಇವತ್ತು ಯತೀಂದ್ರ ಅವರು ಬಂದಿದ್ದಾರೆ, ಶರತ್ ಬಚ್ಚೇಗೌಡರು ಬಂದಿದ್ದಾರೆ, ಇವತ್ತು ನಾನು ಕೂಡ ಬಂದಿದ್ದೀನಿ. ನಾಳೆ ನಮ್ಮ ಟಗರು ಬರುತ್ತಾ, ನಾಳೆ ಟಗರು ಬರುತ್ತಾ. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಇವಾಗ ಇರೋದು ಒಂದೇ ಹವ, ಅದು ಸಿದ್ದರಾಮಯ್ಯನವರ ಹವ. ಯಾರ ಹವಾನೂ ನಡೆಗಿಲ್ಲ. ಇವಾಗ ನಮ್ಮದೇ ಹವ, ಅದು ನಮ್ಮ ಟಗರಿಂದೇ ಹವ. ಅದಕ್ಕೆ ದಯವಿಟ್ಟು ರಾಜ ವೇಣುಗೋಪಾಲ್ ಅವರಿಗೆ ತಾವು ಗೆಲ್ಲಿಸಿ ಕಳಿಸಿದಾಗ ವಿಜಯೋತ್ಸವ ಮಾಡೋದಕ್ಕೆ ನಾವು ಮತ್ತೆ ಮೂರು ಮಂದಿ ಕೂಡ ಇಲ್ಲಿ ಬರ್ತೀವಿ, ನಾವು ಬಂದೇ ಬರ್ತೀವಿ. ನಾಳೆ ಕಾರ್ಯಕ್ರಮ ಇದೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬರ್ತಾರೆ, ತಾವೆಲ್ಲರೂ ಬರಬೇಕು.